Friends, Jai Shriram, Radhe Radhe. Welcome back to my YouTube channel friends. ಇದೇನಿದು ಈ ರೀತಿ ತೋರ್ಸಕತ್ತಾರಲ್ಲ ತನ್ಕೋಬೇಡ್ರಿ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಯಜಮಾನ್ರಿ
ಸ್ಟಾರ್ಟ್ ಮಾಡ್ತಾನ.
ಯಜಮಾನ್ರಿ ಯಾಕೆ ಹಿಂಗೆ ಕೂತಾರ, ಅವ್ರ ಮ್ಯಾಗ ಬಟ್ಟಿ ಹಾಕವಂತ ನಿಮ್ಗೆ ಹೇಳ್ತೀನಿ ರೀ. ಎಲ್ಲಿ ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ನೋಡ್ರಿ ಫ್ರೆಂಡ್ಸ. ಅಯ್ಯೋ ದೇವ್ರೇ, ಯಾಕೆ ಹಿಂಗೆ ಕೂತೀರಿ ರೀ? ಬಟ್ಟೆ ಹಿಂಗೆ ಹಾಕೊಂಡು ಹೆಂಗೆ ಕೂತೀರಿ
ನೀ ಬಟ್ಟೆ ನನ್ನ ಮೇಲೆ ಕೇಳಿದ್ದೆ ಅದೇ ಪೇರ.
ನೋಡ್ರಿ ಫ್ರೆಂಡ್ಸ. ನಾ ಇಲ್ಲಿ ಬಟ್ಟೆ ಮಡ್ಚಿಡ್ಲಾಕತ್ತೀನಿ ರೀ. ಇಲ್ಲಿ ಬಟ್ಟೆ ಇವು ಡೈಲಿ ಒಗ್ದಿವಿ ಬಟ್ಟೆ ರೀ. ನಾ ಈ ಕುರ್ಚಿ ಮ್ಯಾಗಿಟ್ಟು ಇಲ್ಲಿ ಮಡ್ಚ್ಕೋತ ನಿಂದಿರ್ತಿದ್ರಿ. ಇವರು ಇಲ್ಲಿದು ಕುರ್ಚಿ ಮ್ಯಾಗಿಂದು ಎದ್ದಿಲ್ರಿ ಫ್ರೆಂಡ್ಸ್. ಅದಕ್ಕೆ ನಾ ಏನು ಮಾಡ್ತೀನಿ ರೀ, ಅವ್ರ ಮ್ಯಾಗ ಬಟ್ಟೆ ಇಟ್ಟಿಸಿಕೆ ನಾ ಇಲ್ಲಿ ಬಟ್ಟೆ ಮಡ್ಚಿಡ್ಲಾಕತ್ತೀನಿ ರೀ ಒಂದು ಒಂದು. ಕರೆಕ್ಟ್ ಅದ ಇಲ್ರಿ? ಮತ್ತೆ ಹೇಳಿಲ್ಲ ಅಂದ್ರಿ ನೀವು, ಇಲ್ಲಾಂದ್ರೆ ಇಲ್ಲಿ ಇಲ್ಲಿ ಇರ್ತೀವಿ, ಇಲ್ಲಿ ಬಟ್ಟೆ ಹಾಕಿ ಇಲ್ಲಿದು ಮಡ್ಚಿ ಇಲ್ಲಿ ಇಡಬೇಕು, ಅದ್ಯಾಕೆ ಬೇಕ್ರಿ? ಸುಮ್ಮನೆ ಇವ್ರ ಮ್ಯಾಗ ಇಟ್ಟರೆ ಚಲೋ ಅಲ್ರಿ ಫ್ರೆಂಡ್ಸ. ಆ ಇವ್ರು ಹೇಳಲಾಗ್ಯಾರ ರೀ, ಇವ್ರ ಮ್ಯಾಗ ಇಟ್ಟು ಬಟ್ಟೆ ಮಡ್ಚಿಡ್ಲಾಕತ್ತೀನಿ ರೀ ಇಲ್ಲಿ ನೀಟಾಗಿ.
ಬೇಡ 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 ಬೇಡ.
ನಾ ಬಡ ಬಡ ಮಾತಾಡ್ತೀನಿ ಅಂತ ನಿಮ್ಗೆ ಚಂದ ಅದ ರೀ. ಹ್ಞೂ ಹೌದಿಲ್ರಿ? ಅಯ್ಯಯ್ಯ ದೇವ್ರೇ, ಬರ್ರಿ ಬರ್ರಿ
ತೆಗೆ ಬಟ್ಟೆ ಪಟ ಪಟ.
ಬಟ್ಟೆ ಮಾಡಿಸ್ತೀನಿ ರೀ ಫ್ರೆಂಡ್ಸ್. ಅವ್ರು ಯಾಕೆ ಮೊಬೈಲ್ ಪಿಕ್ಚರ್ ನೋಡ್ಲಕತ್ತಾರ ನೋಡ್ರಿ ಈಗ. ಯಾಕೆ ಕೂತಾರ ನೋಡ್ರಿ ಫ್ರೆಂಡ್ಸ್. ಬಟ್ಟೆ ಮಾಡಿಸ್ತೀನಿ ರೀ ಮಾ ಪಟ್ ಪಟ. ನೋಡ್ರಿ ಫ್ರೆಂಡ್ಸ್, ಮಾಡ್ಸ ಬಟ್ಟೆ ಹ್ಯಾಂಗ ಮಾಡ್ಸಕತ್ತೀನಿ ನೋಡ್ರಿ ನಾ. ಇಲ್ಲ ನೋಡ್ರಿ ಯಜಮಾನ್ರು.
ಹೇ ದೇವ್ರೇ, ಅಂತ ಕಣ್ಬತ್ತ ಯಪ್ಪು.
ಮುಂದಕ್ಕೆ ಮುಂದಕ್ಕೆ ಬಂದ್ರಿ.
ಕ್ರಾಸ್ ಕನೆಕ್ಷನ್
ಏನಂದ್ರೆ ಹೇಳಲಾಗ್ಯಾರ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಮತ್ತೆ ಏನ್ ಮಾಡ್ಬೇಕು? ಮಸ್ತ್ ಅಲ್ರಿ ಐಡಿಯಾ.
ಎಂತ ಕಲಿಯುಗ ನೋಡ್ರಿ ದೇವ್ರೇ.
ಹಂಗದ ಯಾಕೋ ತಿನ್ನಲ್ಲ ಇಲ್ಲ ಕೂತ ನೋಡ್ರಿ ರಾಜ, ರಾಜಾವ್ರಿ ದುಕಾನ್ ಮೇಲೆ ಯಾಕೆ ಕೂತ ನೋಡ್ರಿ ರಾಜಾವ್ರಿ. ಹಂಗದ್ರಿ ಫ್ರೆಂಡ್ಸ್ ನಮ್ಮ ಐಡಿಯಾ. ಇಲ್ಲಿ ಹೇಳಿಲ್ಲ ಅಂದ್ರೆ ಅವ್ರ ಮ್ಯಾಗ ಹಾಕಿ ಬಟ್ಟೆ ಮಾಡ್ಸೋದ್ರಿ. ಯಾರೋ ಹಂಗ ಮಾಡಲ್ ಬಿಡ್ರಿ, ನಾನೇ ಮಾಡ್ಲಕತ್ತೀನಿ, ಹೇಳಲಾಗ್ಯಾರ ಅವ್ರು. ಓಕೆ ಫ್ರೆಂಡ್ಸ, ಬಟ್ಟೆ ಮಾಡಿಸ್ತೇನೆ ಪಟ್ ಪಟ್ ಪಟ್. ಕೆಲಸ ಭಾಳ ಅವ ರೀ.
ಪಟ್ ಪಟ್ ಬಟ್ಟೆ ಮಾಡ್ತು, ನನ್ನ ಕೆಲಸ ತೆಗಿ.
ಹ್ಞೂ ತೆಗಿ ತೆಗಿ ತೆಗಿ. ಹೆಂಗ ಅನಸ್ತ್ರಿ? ತಂಡ.
Wednesday, Friday, Saturday, Sunday, Monday, Tuesday, Wednesday, Thursday, Friday,
Friday, Saturday, Sunday, Monday, Tuesday, Wednesday, Thursday, Friday, Saturday. A for apple, B for ball, C for cat, D for dog, E for elephant, F for fish.
Saturday. A for apple, B for ball, C for cat, D for dog, F for elephant, F for fish.
Sidanandra
ನೀನು ಮುಂದಿನ.
ಜಾನಿ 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 ಎಸ್ ಪಪ್ಪ.
ಹ್ಞೂ, ಜಾನಿ ಜಾನಿ.
ನಾನು ಬಂದಿದ್ದಲ್ಲ.
ಹಾಂ, ಹಿನಮ್ಮ, Johnny Johnny
Papa.
eating sugar?
Is it sugar?
No papa.
No, Papa.
Telling lies?
Twenty-nine.
No papa.
No, Papa.
Open your mouth.
Papa,
<laughs>
Friends, Vijju video ಮಾಡ್ದ, ವಿಜ್ಜು ನಾ ವಿಡಿಯೋ ಮಾಡ್ದ, ಏ ವಿಜ್ಜು ವಿಡಿಯೋ ಮಾಡ್ದ, ನಾ ವಿಡಿಯೋ ಮಾಡ್ದ.
ಹಾಂ, ಮಾಡು ಮಾಡು ಮಾಡು.
ಅವನಿಗೆ ವಿಡಿಯೋ
ಏ, ವಿಡಿಯೋ ಮಾಡಬೇಕು ಯಾಕ?
ವಿಡಿಯೋ ಮಾಡ್ದಂದ್ರೆ ಆಗ ಬರ್ಲ ನೋಡ್ರಿ, ಅವ್ನು ಬ್ಯಾಡ ಅಂತಾನೆ. ಇವ್ರಿಬ್ರು ಇಲ್ಲಿ ಹೋಮ್ವರ್ಕ್ ಮಾಡತ್ತಾರೆ ಫ್ರೆಂಡ್ಸ್, ಕೈ ಮುಖ ತಕೊಂಡು. ಮಾಡಿ ಮಾಡಿ.
ಮಾಡಿಲ್ಲ.
ನೀ ಏನು ಅಭ್ಯಾಸ ಮಾಡ್ತಿ?
ಅವ ತೊಂಡಿ ಪಾಠ ಮಾಡ್ತಾನೆ.
ತೊಂಡಿಪಾಟ್ ಜಾನಿ ಜಾನಿ ಎಸ್ papa.
Johnny Johnny yes papa, eating sugar no papa, telling lies no papa, open your mouth.
ಓದ್ಲಿಕ್ಕಂದ್ರಿ.
ಏ ಬ್ಯಾಗಿ ಶಮ ಮಾಡು, ಸೀದಾ ಶಮ ಮಾಡಲ್ಲ, ಸರಸ್ವತಿ ಹಂಗೆ ಮಾಡ್ಬಾರ್ದು ಜಜ್ಜಿ ಪಪ್ಪ. ಹೋಗ್ ಮಾಡೋದಿಲ್ಲ ಹಂಗ.
ಎರಡ್ ಸಲ ಆಯ್ತು.
ಹಾ, ಇದೇ ಬುದ್ಧಿ ಕೊಡೋನು.
ಚಲೋ ಬುದ್ಧಿ ಕೊಡತ್ತೇವ,
ಮೊದಲು ವಿಡಿಯೋ ಕಟ್ ಮಾಡಿ ಅಂತಾರ ನನಗೆ.
ಚಲೋ ಬುದ್ಧಿ ಕೊಡು, ಪಲ್ಟಿ ಹೊಡ್ತಾನ ಅಂದ್ರೆ ಅಲ್ಲಿಗೆ ಬಾ.
ಏ ಪಾರ್ ಚಂದಿಲ್ಲ ಅಂತಾರೆ ಎಲ್ಲರೂ, ಏ ಪಾರ್ ಚಲೋ ಇಲ್ಲ ಅಂತಾರೆ ಎಲ್ಲರೂ.
ಕಾಲ್ ಬಿದ್ದು ಸಾಕು, ಎಲ್ಲ ನಿನ್ನೆ ಪವರ್ ಜಾಗದ್ರ ಮತ್ತೆ ಅವ್ರಿಗೇನು
ಎಲ್ಲ ಬೀಳ್ತೀನಿ.
ನೀನೇ ಜಾಗ್ತಿ ಏನು ಪವರ್ ಎಲ್ಲ ಒಳಗೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರಿ? ಚೆನ್ನಾಗಿದ್ರಿ ಅಂತ ನಾನು ಅನ್ಕೋತೀನಿ ನಾನು. ಹ್ಞೂ, ನಾನು ಹಿಕ್ಕೋಗಿ ನೋಡ್ರಿ ಈಗ ನಾ ಹೊರಗೆ ಹೊಂಟಿದ್ ಗೋಬಿ ಮಂಚೂರಿ ತರ್ಲಿಕ್ಕೆ ಈಗ ನೋಡ್ರಿ ಎಷ್ಟು ಹೌಸಿಲ್ ತಯಾರು ಮಾಡತ್ತಾಳ ನನಗೆ.
ನಿನ್ನೆ ತಗೊಂಬ ಅಂದ್ರೆ ತಂದಿಲ್ರಿ.
ಹಾಂ
ಮೊನ್ನೆ ಮೇಕಪ್ ಮಾಡ್ಯಾರ ನಂಗೆ
ಹಾಂ, ಇದು ಕಣ್ ತೆರೆದು ಮೇಕಪ್ ಮಾಡತ್ತಾಳ, ಕಣ್ಣಿಗೆ ಬಟ್ಟಿ ಕಡಿಮೆ ಮಾಡಿದ್ ಮೇಕಪ್.
ಖುಷಿ ಆಗ್ಯದ ನಂಗೆ ಗೋಬಿ ಮಂಚೂರಿ ತರ್ಲತ್ತಾರ. ಈ ಹೊರಗಿನ ತಿನ್ಬಿಡಲ್ರಿ ಜಾಸ್ತಿ ಯಜಮಾನ್ರು,
ತಿನ್ಬಾರ್ದು,
ಒಟ್ಟ ಹೊರಗಿನ ತಿನ್ಬಿಡು. ನಂಗೆ ಹೊರಗಿನ ಭಾಳ ಇಷ್ಟ ರೀ ಫ್ರೆಂಡ್ಸ್.
ಹೈಜೆನಿಕ್ ತಿನ್ಬೇಕೆಲ್ಲ.
ಅದಕ್ಕೆ ನನ್ನ ಸಲ ತಂದು ತಂದು ಕೊಡ್ತಾರೆ ಅವಾಗ ಅವಾಗ. ಇಲ್ರಿ
ಹ್ಞೂ, ಮಕ್ಕಳ ಸರಿಂದಿಲ್ಲ
ಅವ್ರಿಗೆ ಜಾಸ್ತಿ ತಿನ್ಬಿಡಲ್ರಿ ಅವ್ರು ಹೊರಗಿನ. ನಾ ರೀ ರೀ ತೊಳ್ಬರ್ರಿ ಅಂದ್ರೆ ತರ್ತಾರೆ.
ಪಾರ್ಗಳಿಗೆ ತಿನ್ನಬಿಡಲ್ಲ, ಸುಮ್ಮ ಈಕಿನ ಸಲಕ್ಕೆ ತರದ್ ಮಾಡ್ದನ್ರಿ.
ಹ್ಯಾಂಗೆ ಕಾಣಿಸ್ಕತ್ತಾರೆ ಫ್ರೆಂಡ್ಸ್
ಅಪ್ಪ ಪಾರ್ಗಳಿಗಿಂತ ಸಣ್ಣಗೆ ಈಕಿನೇ ಹೇಳ
ಇಬ್ರು? ಹ್ಯಾಂಗೆ ಕಾಣಿಸ್ಕತ್ತೀರಿ ಫ್ರೆಂಡ್ಸ್?
ಸೂಪರ್ ಕಾಣಿಸುತ್ತೆ ರೀ. ಏನು ಹೇಳ್ಬೇಕು, ಹೇಳಕ್ ಶಬ್ದಗಳು ನನ್ನ ಕಡೆ ಮಂದಿ ಎಲ್ಲ ಐತಿ.
ನೋಡ್ರಿ ಫ್ರೆಂಡ್ಸ, ಈ ಗೋಬಿ ಮಂಚೂರಿ ತರಕ್ ಹೋಗ್ಯಾರ, ಅದಕ್ಕೆ ಚಂದ ಮೇಕಪ್ ಮಾಡೀನಿ. ನಾ ಸಂಗಡ ಕರ್ಕೊಂಡು ಹೋಗಂದ್ರೆ ಹೋಗಲ್ಲಾಗ್ಯಾರ.
ಹ್ಞೂ,
ಯಾರೇ ಪೂರ್ಗಳು ಎತ್ಕೊಂಡಿದ್ರ ಅಂದ್ರೆ ಹ್ಯಾಂಗೆ ಮಾಡ್ಬೇಕ್ರಿ? ಪೌಡ್ರ್ ಹಚ್ಕೊಬೇಡ ಅಂದ್ರೆ ಪೌಡ್ರ್ ಹಚ್ಕೊಂಡಾರಿ, ಹಿಂಗೆ ತಲೆ ಇಕ್ಕೋಬೇಡ ಅಂದ್ರೆ ತಲೆ ಇಕ್ಕೊಂಡಾರಿ.
ಅಲ್ಲು ಅರ್ಜುನ್ ಸ್ಟೈಲ್ ಅದು.
ಹ್ಞೂ ಯಾರ ಎಲ್ಲ ನೋಡಿದ್ರೆ ಹ್ಯಾಂಗೆ ಮಾಡೋದ್ರಿ ನಿಮ್ಗೆ?
My boss, my boss Mera Bhai Allu Arjun, ಮಾ ಅನ್ನಯ್ಯ.
ನಂಗೆ ಗೋಬಿ ಮಂಚೂರಿ ಯಾವಾಗ ತರ್ತಾರ ನಂಗೆ ಆಗ್ಯದ್ರಿ.
Okay, bye.
ಅವ್ರೂ ಆಪ್ರೇಷನ್ ಆಗ್ಯದ್ರಿ. ಹಾಂ, ವಜ್ಜಿ ಎತ್ಬಿಡಲ್ರಿ.
ಪಾಲ್ತನ ಪಪ್ಪ ಪಾಲ್.
ನಾ ಟೊಮೆಟೊ ಹೇಗೆ ಕುಡಿಸೋದು?
ನೀರಲ್ಲಿ ತುಂಬಿಟ್ಟಿದ್ದೇವಲ್ರಿ, ತೊಗೊಂಬಂದೆ. ಈಗ ಕ್ರೋಜರ್ ಅಂತಂದ್ರೆ ಒಳಗಿಟ್ಟು. ಒಬ್ಬ ಬಂದಿಲ್ಲ ಅಲ್ಲ, ಬಾ.
ತಂದಿನಿ.
ಯಜಮಾನ್ರು ಬಂದಾರಿ, ಏನೇನು ತಂದಾರ ನಾಳೆಗೆ ಅಮಾವಾಸ್ಯೆ ಅಂತದಲ್ರಿ, ತೋರಿಸ್ತೀನಿ. ನೀರು ತಂದ ಹೊಂಟಾರ.
ನಾಳೆ ಸುಟ್ಟೆ ಅದ್ರ ಪಾತ್ಮ.
ಹೊಡಿತದೆ, ಎದಕ್ಕೆ ಬರ್ತಾ ಮಾಡಿದ್ರ ಫ್ರೆಂಡ್ಸ್? ನೀವು ಉರಿ ನೋಡ್ರಿ,
ಪೈಲ ಔಷಧ ಕುಡಿಸಿರ್ತೇವೆ ನಿಮಗೆ. ತಿನ್ನಿಸ್ಬೇಡ, ಕುಡಿಸ್ ಮನ್ಗಿಸ್ಬಿಡಲ್ಲ.
ಹಾಕ್ಬಡ್ರಿ, ಹಾಕ್ಬಡ್ರಿ.
ಹಾ, ಯಾಕು?
ಫ್ರೆಂಡ್ಸ್, ಇದು ಉರಿ ಬಂದ ನೋಡ್ರಿ. ಸಿನಾರಿಸ್ಟ್ ಪ್ಲಸ್ ಔಷಧ ತಂದಾರ, ನೆಗಡಿ ಬಂದದ. ಸಿನಾರಿಸ್ಟ್ ಪ್ಲಸ್ ನೆಗಡಿ ಬಂದದ ಅವನಿಗೆ. ಉರಿ ಬಂದ ಅಣ್ಣ, ನೀರು ಕುಡಿ, ನೀರು.
ಉರಿ ಯಾಕೆ ಬರ್ತಾವ ಗೊತ್ತಿಲ್ಲ ನಿನಗೆ? ಯಾನ್ ಮತ್ತ ಕತಿ ಹೇಳತ್ತಿ?
ಬುವ.
ದಮ್ ದಮ್.
ಎಮ್ಮೆ ಅಂತೀನಿ. ಮಿರ್ಚಿ ಕೊಡ್ಬೇಡ್ರಿ ಅಜ್ಜಿ ಮತ್ತ. ಮಿರ್ಚಿ ಕೊಡ್ಬೇಡ್ರಿ ಅಜ್ಜಿ ಮತ್ತ.
ಎರಡು ತಂದ್ರಲ್ಲ ತಂಗ ಇದಕ್ಕೆ ರೀ. ಫ್ರೆಂಡ್ಸ್ ನೋಡ್ರಿ, ಇದಕ್ಕೆ ಹೂ ತಂದಾರ. ನಾಳೆಗೆ ಅಮಾಸೆ ಇದಲ್ರಿ, ಹೂವು ತೊಗೊಂಡು ಬಂದಾರ.
ಗಾಡಿಗೊಂದು
ಇವಕ್ಕಿನ್ನ ಹಾರ ಮಾಡ್ಬೇಕು. ಮೂವತ್ತು ರೂಪಾಯಿ ಅದಲ್ರಿ ಹೂವು.
ಏ ಆಲ್ರೆಡಿ ಮೂರ್ ಆರು ತಂದಿದೆ ನನಗೊಂದು, ಗಾಡಿಗೊಂದು, ಮನೆಗೆ ಎರಡು.
ಹಾರ ತಂದಿರಿ
ಹಾ, ಇಪ್ಪತ್ತು ರೂಪಾಯಿ ಕುಲ್ಲ ಕುಲ್ಲ.
ಎರಡು ಮಾಡಿ ಹೆಂಗೆ ಹೆಂಗೆ ಎರಡು ತೊಗೊಂಬಂದಾರ ನೋಡಿ.
ಒಂದ್ ಗಾಡಿಗ ಒಂದು ತೆರೆದಿಡ ನೀರ್ನಾಗ ಹೆಂಗ್ ಉಪಯೋಗ ಇಲ್ಲ.
ಏನು
ಮತ್ತೆ ಬಿಡ್ತಾರೆ ಹೋಗಿ.
ಪಾಲಕ್ ಚುಕ್ಕ ತಂದಾರಿ, ಬೆಂಡಿಕಾಯಿ ತಂದಾರ. ಏ ವಿರಾಜ್, ಈ ವಿಜ್ಜು, ನಮ್ಮ ನಮ್ಮ ತುಲಿ ಬಿಡ್ತಾವ.
ಇದು ರೈಸ್ ಅದು.
ಇವು ಹಾಲಿ ಪ್ಯಾಕೆಟ್ ತೊಗೊಂಬಂದಾರ ಮಾರ್ಲಕ್ಕ. ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಬಂದಾರ ಅವ್ರು ಯಜಮಾನ್ರಿಗೆ ಹೋಗಿ. ನನ್ನ ಗೋಬಿ ಮಂಚೂರಿ ತಂದಾರಿ, ಗೋಬಿ ಮಂಚೂರಿ.
ಏ
ಡಿಂಚಕ್ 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 ಊಟ ಮಾಡಕ್ ತೋರಿಸ್ತೀನಿ ನಿಮ್ಗೆ. ಎಲ್ಲ ಇಡ್ತೀರಿ ಒಳಗೆ ಹಾಲಿ ಪ್ಯಾಕೆಟ್ ಸಪ್ರೇಟ್.
ಕಟ್ ಮಾಡ್ಲಿ.
ಈ ನೆಲದ ಮೇಲೆ ಯಾರು ಅಂದ್ರೆ ನಿನಗೆ ತೊಳಿಬೇಕಲ್ಲ ಗಾಣ.
ಯಾಕ್ರಿ ಬೇಡ? ನೀರು ಬಿಡ್ತಾವ್ರಿ, ಇಡ್ತೀನಿ. ಯಾವ್ದು ಕೊಡು ಪಪ್ಪ.
ಪಪ್ಪರಿ ಒಂದು ಒಂದು ಬರೀ ಪಾಲಿ.
ತಾರಲ್ಲಿ ಅಲ್ಲಿ ಪಪ್ಪ ಫ್ರಿಜ್ನಾಗ ಇಲ್ಲ ಇಲ್ಲಿ.
ಅಮ್ಮ, ಪಪ್ಪರಿ ಪಪ್ಪರಿ ಪಪ್ಪರಿ.
ಹಾ ಹೇಳು. ಇವು ಮೊಸರ ನೋಡ್ರಿ, ಮೊಸರ.
ಅದೇ ಇಲ್ಲೇ ಇಡ್ಲತ್ತಿ ಒಳಗೆ.
ಮೊಸರು ಇಲ್ಲ. ಹಾ ಅಲ್ಲ, ಸೈಡಿಗೆ ಇಡ್ರಿ ಮೊಸರ ಹಾಲ.
ಕ್ಯೂಮಸ್.
ಸಾವ್ಕಾಸ್ ನೋಡ್ರಿ, ಎಷ್ಟು ಮಂದಿ ಮಾಡ್ತಾರ ಒಂದು ಕೆಲಸ.
ಏ, ನಿನ್ ತಲೆನೇ ಕಾಣಿಸ್ಲಾಗತ್ತ ಸರಿ.
ಅಲ್ಲಿ ಪ್ಯಾಕೆಟ್ ಇಲ್ಲ ಅದು.
ಹಾ,
ಯಾವ್ದಾರ ಹಾಲಿ ಪ್ಯಾಕೆಟ್
ಮತ್ತೆ ಇರಂಗಿತ್ತು ಕಟ್ ಮಾಡ್ಲಿ.
ಬೆಂಡೆ.
ಫ್ರೆಂಡ್ಸ್ ಫ್ರೆಂಡ್ಸ್ ಗೋಬಿ ಮಂಚೂರಿ ನೋಡ್ರಿ. ಹೊಡ್ರಿ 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 ಹೊಡ್ರಿ.
ಎಮ್ಮೆ ಅಂಡಿ ನೋಡ್ರಿ, ಎಮ್ಮೆ ಅಂಡಿ.
ನೋಡಿ ನೋಡ್ರಿ ಹ್ಯಾಂಗೆ ಚಿಟ್ಟು ಬರ್ತಾವ. ಅವ್ರಿಗೆ ಇಷ್ಟ ಆಗಲ್ಲ ಹಿಂಗೆಲ್ಲ ಹೊರಗಿನ ತಂದು ತಿನ್ನೋದು. ಪಾಪ ನಾನು ಸಲ ತಂದು ಕೊಡ್ತಾರೆ ತಿನ್ಲಕ್ಕೆ.
ತಿನ್ನು ತಿನ್ನು ತಿನ್ನು.
ನಿನ್ನೆ ಬ್ಯಾಡದಕತ್ತೀರಿ, ಇವತ್ತು ತಂದು ಕೊಟ್ರು ನೋಡ್ರಿ.
ಹಾಂ.
ಡಮ್ರಿ. ಇದು ಜಾಸ್ತಿ ತಿನ್ಲಕ್ಕೆ ಹೋಗಲ್ರಿ ಫ್ರೆಂಡ್ಸ್, ಇಟ್ಟದಾಗ ಊಟ ಆತರ. ಹೊರಗಿನ ಫುಡ್ ಅದು ತಿನ್ನಿಸ್ಕೊಡಲ್ರಿ ಜಾಸ್ತಿ. ಒಟ್ಟು ನಂಗೆ ಬೇಕು ನೋಡ್ರಿ ತಿನ್ಲಕ್ಕ. ಮನ್ಯಾಗಿದ್ರ ಮುಗಿತ್ರಿ ತಿಂಡಿ ಪೋತಿ, ಹೌದಿಲ್ರಿ? ತಿನ್ನೇ ತಿಂತೀನಿ ನಾ ರೀ. ತಿಂತೀನಿ ಫ್ರೆಂಡ್ಸ್, ಇಲ್ಲಾಂದ್ರೆ ಕಲಸ್ ಮಾಡಿಬಿಡ್ತಾರ ಅವರು. ತಿಂತೀನಿ, ಕೆಲ್ಸಕ್ಕೆ ಭಾಳ ರೀ.